ಆ ಗ್ರಾಮದ ಜನರಿಗೆ ಎರಡು ಘಟಕಗಳು ನಿದ್ದೆಯನ್ನ ಗೆಡಿಸಿದ್ವು, ಅದ್ರ ಜೊತೆಗೆ ಆರೋಗ್ಯವನ್ನ ಕೂಡ ಹದಗೆಡಿಸುವಂತೆ ಮಾಡಿತ್ತು. ನಿಮ್ಮ republic kannada ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ವರದಿಯನ್ನ ಬಿತ್ತರಿಸಿತ್ತು, ಜಿಲ್ಲಾಡಳಿತವನ್ನ ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡಿತ್ತು. ಆಮೇಲೆ ಆಗಿದೆ ರಿಪಬ್ಲಿಕ್ ಮ್ಯಾಜಿಕ್. ಏನದು ಸ್ಟೋರಿ ನೋಡಿ.
ಕೊಡಗು ಜಿಲ್ಲೆಯಲ್ಲಿ republic kannada ಹವಾ, ಕಿಲ್ಲರ್ ಡಾಂಬರ್ ಮಿಕ್ಸಿಂಗ್ ಘಟಕ ಬಂದ್. ಕೊಡಗು ಜಿಲ್ಲೆ ಪೊನ್ನಂಪೇಟೆಯ ಕುಂದ ಈಚೂರು ಗ್ರಾಮದಲ್ಲಿರುವ ಡಾಂಬರ್ ಮಿಕ್ಸಿಂಗ್ ಘಟಕಗಳು ಜನರ ಜೀವ ಹಿಂಡುತ್ತಿತ್ತು. ಡಾಂಬರ್ ಮಿಕ್ಸಿಂಗ್ ಘಟಕಗಳಿಂದ ಸೂಸುವ ದಟ್ಟ ಹೊಗೆಯಿಂದ ಕಂಗಾಲಾಗಿ ಹೋರಾಟಕ್ಕಿಳಿದಿದ್ರು. ಈ ಬಗ್ಗೆ republic kannada ವರದಿ ಮಾಡಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡೋ ಕೆಲಸ ಮಾಡಿದ್ವಿ. ಇದೀಗ ಗ್ರಾಮಸ್ಥರ ಹೋರಾಟ ಹಾಗೂ republic kannada ವರದಿಗೆ ಶಾಸಕರು ಕೊಡಗು ಜಿಲ್ಲಾಡಳಿತ ಸ್ಪಂದಿಸಿದೆ. ಕಿಲ್ಲರ್ ಡಾಂಬರ್ ಘಟಕಗಳ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ವರದಿ ಆಗ್ತಿದ್ದಂತೆ ಎಚ್ಚೆತ್ತ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ತಾಲೂಕು ಕಚೇರಿಯಲ್ಲಿ ಗ್ರಾಮಸ್ಥರು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಎಲ್ಲರೂ ಸೇರಿ ಒಂದು ಒಪ್ಪಂದಕ್ಕೆ ಬಂದಿದ್ದಾರೆ. ಮುಂದಿನ ಮೇ ತಿಂಗಳ ಅಂತ್ಯದೊಳಗೆ ಗ್ರಾಮದಲ್ಲಿರುವ ಮೂರು ಡಾಂಬರ್ ಘಟಕಗಳನ್ನ ಸ್ಥಳಾಂತರ ಅಥವಾ ಬಂದ್ ಮಾಡುವಂತೆ ಸೂಚಿಸಲಾಗಿದ್ದು, ಈ ಬಗ್ಗೆ ನಿರ್ಣಯ ಕೈಗೊಳ್ಳಲಾಗಿದೆ.
ಒಂದು ಮೇ ಎರಡು ಸಾವಿರದ ಇಪ್ಪತ್ತಾರರ ನಂತರ ಆ ಮೂರು ಟಾರ್ ಘಟಕಗಳು ಸ್ಥಗಿತಗೊಳ್ಳಲಿದೆ. ಒಂದು ಆರ್ ಎಮ್ ಸಿ ಅಂದರೆ ರೆಡಿ ಮಿಕ್ಸಿಂಗ್ ಪ್ಲ್ಯಾಂಟ್ ನಡೀತಾ ಇದೆ. ಅವರು ಅದನ್ನು ನಾನು ಸ್ಥಳಾಂತರನೂ ಮಾಡೋದಿಲ್ಲ, ಸ್ಥಗಿತನೂ ಗೊಳಿಸೋದಿಲ್ಲ ಅಂತ ಹೇಳುವಂಥದ್ದನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ ದೂರನ್ನು ಪರಿಗಣಿಸಿ ಅದನ್ನು ಎಷ್ಟು ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳೋದನ್ನು ಮಾನಿಟ್ರ್ ಮಾಡಿ ಅದು ನ ಸೂಕ್ತವಾದಂಥ ಕ್ರಮವನ್ನು ಜಿಲ್ಲಾಧಿಕಾರಿಗಳು ತಗೊಳ್ಳಲಿದ್ದಾರೆ.
ಮಾನವೀಯ ದೃಷ್ಟಿಯಿಂದ ಜನರ ಜನರ ಮತ್ತು ಎಮ್ ಎಲ್ ಎ ಅವರ ಆರೋಗ್ಯ ದೃಷ್ಟಿಯಿಂದ ನಾವು ಒಪ್ಕೊಂಡಿದ್ದೀವಿ.
ಮೇ ಅಂತ್ಯದವರೆಗೆ ಘಟಕದ ಮಾಲೀಕರು ಸಮಯಾವಕಾಶ ಪಡೆದಿದ್ದಾರೆ. ಇದಕ್ಕೆ ಗ್ರಾಮಸ್ಥರು ಕೂಡ ಒಪ್ಪಿದ್ದು, ಸದ್ಯಕ್ಕೆ ಪ್ರಕರಣ ಸುಖಾಂತ್ಯವಾಗಿದೆ. ಇನ್ನು ಸಿಮೆಂಟ್ ಮಿಕ್ಸಿಂಗ್ ಘಟಕದ ಬಗ್ಗೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ಸಲ್ಲಿಸಿದ ಬಳಿಕ ಮುಂದಿನ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಡಿಸಿ ಮಾಹಿತಿ ನೀಡಿದ್ದಾರೆ. ಕಳೆದ ಐದು ವರ್ಷದಿಂದ ಗ್ರಾಮಸ್ಥರು ಅನುಭವಿಸುತ್ತಿದ್ದ ನರಕ ಯಾತನೆ ಮುಂದಿನ ಐದು ದಿನಗಳಲ್ಲಿ ದೂರವಾಗಲಿದೆ. ಇದು ಗ್ರಾಮಸ್ಥರ ಹೋರಾಟ ಹಾಗೂ ನಿಮ್ಮ ರಿಪಬ್ಲಿಕ್ ಕನ್ನಡದ ವರದಿಗೆ ಸಿಕ್ಕ ಜಯ. ಅನುಕಾರ್ಯಪ್ಪ ಬೆಳ್ಳೂರು, republic kannada, ಕೊಡಗು.
ಆ ಗ್ರಾಮದ ಜನರಿಗೆ ಎರಡು ಘಟಕಗಳು ನಿದ್ದೆಯನ್ನ ಗೆಡಿಸಿದ್ವು, ಅದ್ರ ಜೊತೆಗೆ ಆರೋಗ್ಯವನ್ನ ಕೂಡ ಹದಗೆಡಿಸುವಂತೆ ಮಾಡಿತ್ತು. ನಿಮ್ಮ republic kannada ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ವರದಿಯನ್ನ ಬಿತ್ತರಿಸಿತ್ತು, ಜಿಲ್ಲಾಡಳಿತವನ್ನ ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡಿತ್ತು. ಆಮೇಲೆ ಆಗಿದೆ ರಿಪಬ್ಲಿಕ್ ಮ್ಯಾಜಿಕ್. ಏನದು ಸ್ಟೋರಿ ನೋಡಿ.
ಕೊಡಗು ಜಿಲ್ಲೆಯಲ್ಲಿ republic kannada ಹವಾ. ಕಿಲ್ಲರ್ ಡಾಂಬರ್ ಮಿಕ್ಸಿಂಗ್ ಘಟಕ ಬಂದ್. ಕೊಡಗು ಜಿಲ್ಲೆ ಪೊನ್ನಂಪೇಟೆಯ ಕುಂದ ಈಚೂರು ಗ್ರಾಮದಲ್ಲಿರುವ ಡಾಂಬರ್ ಮಿಕ್ಸಿಂಗ್ ಘಟಕಗಳು ಜನರ ಜೀವ ಹಿಂಡುತ್ತಿತ್ತು. ಡಾಂಬರ್ ಮಿಕ್ಸಿಂಗ್ ಘಟಕಗಳಿಂದ ಸೂಸುವ ದಟ್ಟ ಹೊಗೆಯಿಂದ ಕಂಗಾಲಾಗಿ ಹೋರಾಟಕ್ಕಿಳಿದಿದ್ರು. ಈ ಬಗ್ಗೆ republic kannada ವರದಿ ಮಾಡಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡೋ ಕೆಲಸ ಮಾಡಿದ್ವಿ. ಇದೀಗ ಗ್ರಾಮಸ್ಥರ ಹೋರಾಟ ಹಾಗೂ republic kannada ವರದಿಗೆ ಶಾಸಕರು ಕೊಡಗು ಜಿಲ್ಲಾಡಳಿತ ಸ್ಪಂದಿಸಿದೆ. ಕಿಲ್ಲರ್ ಡಾಂಬರ್ ಘಟಕಗಳ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ವರದಿ ಆಗ್ತಿದ್ದಂತೆ ಎಚ್ಚೆತ್ತ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ತಾಲೂಕು ಕಚೇರಿಯಲ್ಲಿ ಗ್ರಾಮಸ್ಥರು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಎಲ್ಲರೂ ಸೇರಿ ಒಂದು ಒಪ್ಪಂದಕ್ಕೆ ಬಂದಿದ್ದಾರೆ. ಮುಂದಿನ ಮೇ ತಿಂಗಳ ಅಂತ್ಯದೊಳಗೆ ಗ್ರಾಮದಲ್ಲಿರುವ ಮೂರು ಡಾಂಬರ್ ಘಟಕಗಳನ್ನ ಸ್ಥಳಾಂತರ ಅಥವಾ ಬಂದ್ ಮಾಡುವಂತೆ ಸೂಚಿಸಲಾಗಿದ್ದು, ಈ ಬಗ್ಗೆ ನಿರ್ಣಯ ಕೈಗೊಳ್ಳಲಾಗಿದೆ.
ಒಂದು ಮೇ ಎರಡು ಸಾವಿರದ ಇಪ್ಪತ್ತಾರರ ನಂತರ ಆ ಮೂರು ಟಾರ್ ಘಟಕಗಳು ಸ್ಥಗಿತಗೊಳ್ಳಲಿದೆ. ಒಂದು ಆರ್ ಎಮ್ ಸಿ ಅಂದರೆ ರೆಡಿ ಮಿಕ್ಸಿಂಗ್ ಪ್ಲ್ಯಾಂಟ್ ನಡೀತಾ ಇದೆ. ಅವರು ಅದನ್ನು ನಾನು ಸ್ಥಳಾಂತರನೂ ಮಾಡೋದಿಲ್ಲ, ಸ್ಥಗಿತನಗೊಳಿಸೋದಿಲ್ಲ ಅಂತ ಹೇಳುವಂಥದ್ದನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ ದೂರನ್ನು ಪರಿಗಣಿಸಿ ಅದನ್ನು ಎಷ್ಟು ಮಾಲಿನ್ಯ ಆಗ್ತಾ ಇದೆ ಅಂತ ಹೇಳೋದನ್ನು ಮಾನಿಟ್ರ್ ಮಾಡಿ ಅದು ನ ಸೂಕ್ತವಾದಂಥ ಕ್ರಮವನ್ನು ಜಿಲ್ಲಾಧಿಕಾರಿಗಳು ತಗೊಳ್ಳಲಿದ್ದಾರೆ.
ಮಾನವೀಯ ದೃಷ್ಟಿಯಿಂದ ಜನರ ಜನರ ಮತ್ತು ಎಮ್ ಎಲ್ ಎ ಅವರು ಆರೋಗ್ಯ ದೃಷ್ಟಿಯಿಂದ ನಾವು ಒಪ್ಕೊಂಡಿದ್ದೀವಿ.
ಮೇ ಅಂತ್ಯದವರೆಗೆ ಘಟಕದ ಮಾಲೀಕರು ಸಮಯಾವಕಾಶ ಪಡೆದಿದ್ದಾರೆ. ಇದಕ್ಕೆ ಗ್ರಾಮಸ್ಥರು ಕೂಡ ಒಪ್ಪಿದ್ದು, ಸದ್ಯಕ್ಕೆ ಪ್ರಕರಣ ಸುಖಾಂತ್ಯವಾಗಿದೆ. ಇನ್ನು ಸಿಮೆಂಟ್ ಮಿಕ್ಸಿಂಗ್ ಘಟಕದ ಬಗ್ಗೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ಸಲ್ಲಿಸಿದ ಬಳಿಕ ಮುಂದಿನ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಡಿಸಿ ಮಾಹಿತಿ ನೀಡಿದ್ದಾರೆ. ಕಳೆದ ಐದು ವರ್ಷದಿಂದ ಗ್ರಾಮಸ್ಥರು ಅನುಭವಿಸುತ್ತಿದ್ದ ನರಕ ಯಾತನೆ ಮುಂದಿನ ಐದು ದಿನಗಳಲ್ಲಿ ದೂರವಾಗಲಿದೆ. ಇದು ಗ್ರಾಮಸ್ಥರ ಹೋರಾಟ ಹಾಗೂ ನಿಮ್ಮ ರಿಪಬ್ಲಿಕ್ ಕನ್ನಡದ ವರದಿಗೆ ಸಿಕ್ಕ ಜಯ. ಅನುಕಾರ್ಯಪ್ಪ ಬೆಳ್ಳೂರು, republic kannada, ಕೊಡಗು.
ಆ ಗ್ರಾಮದ ಜನರಿಗೆ ಎರಡು ಘಟಕಗಳು ನಿದ್ದೆಯನ್ನ ಗೆಡಿಸಿದ್ವು, ಅದ್ರ ಜೊತೆಗೆ ಆರೋಗ್ಯವನ್ನ ಕೂಡ ಹದಗೆಡಿಸುವಂತೆ ಮಾಡಿತ್ತು. ನಿಮ್ಮ republic kannada ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ವರದಿಯನ್ನ ಬಿತ್ತರಿಸಿತ್ತು, ಜಿಲ್ಲಾಡಳಿತವನ್ನ ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡಿತ್ತು. ಆಮೇಲೆ ಆಗಿದೆ ರಿಪಬ್ಲಿಕ್ ಮ್ಯಾಜಿಕ್. ಏನದು ಸ್ಟೋರಿ ನೋಡಿ.
ಕೊಡಗು ಜಿಲ್ಲೆಯಲ್ಲಿ republic kannada ಹವಾ. ಕಿಲ್ಲರ್ ಡಾಂಬರ್ ಮಿಕ್ಸಿಂಗ್ ಘಟಕ ಬಂದ್. ಕೊಡಗು ಜಿಲ್ಲೆ ಪೊನ್ನಂಪೇಟೆಯ ಕುಂದ ಈಚೂರು ಗ್ರಾಮದಲ್ಲಿರುವ ಡಾಂಬರ್ ಮಿಕ್ಸಿಂಗ್ ಘಟಕಗಳು ಜನರ ಜೀವ ಹಿಂಡುತ್ತಿತ್ತು. ಡಾಂಬರ್ ಮಿಕ್ಸಿಂಗ್ ಘಟಕಗಳಿಂದ ಸೂಸುವ ದಟ್ಟ ಹೊಗೆಯಿಂದ ಕಂಗಾಲಾಗಿ ಹೋರಾಟಕ್ಕಿಳಿದಿದ್ರು. ಈ ಬಗ್ಗೆ republic kannada ವರದಿ ಮಾಡಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡೋ ಕೆಲಸ ಮಾಡಿದ್ವಿ. ಇದೀಗ ಗ್ರಾಮಸ್ಥರ ಹೋರಾಟ ಹಾಗೂ republic kannada ವರದಿಗೆ ಶಾಸಕರು ಕೊಡಗು ಜಿಲ್ಲಾಡಳಿತ ಸ್ಪಂದಿಸಿದೆ. ಕಿಲ್ಲರ್ ಡಾಂಬರ್ ಘಟಕಗಳ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ವರದಿ ಆಗ್ತಿದ್ದಂತೆ ಎಚ್ಚೆತ್ತ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ತಾಲೂಕು ಕಚೇರಿಯಲ್ಲಿ ಗ್ರಾಮಸ್ಥರು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಎಲ್ಲರೂ ಸೇರಿ ಒಂದು ಒಪ್ಪಂದಕ್ಕೆ ಬಂದಿದ್ದಾರೆ. ಮುಂದಿನ ಮೇ ತಿಂಗಳ ಅಂತ್ಯದೊಳಗೆ ಗ್ರಾಮದಲ್ಲಿರುವ ಮೂರು ಡಾಂಬರ್ ಘಟಕಗಳನ್ನ ಸ್ಥಳಾಂತರ ಅಥವಾ ಬಂದ್ ಮಾಡುವಂತೆ ಸೂಚಿಸಲಾಗಿದ್ದು, ಈ ಬಗ್ಗೆ ನಿರ್ಣಯ ಕೈಗೊಳ್ಳಲಾಗಿದೆ.
ಒಂದು ಮೇ ಎರಡು ಸಾವಿರದ ಇಪ್ಪತ್ತಾರರ ನಂತರ ಆ ಮೂರು ಟಾರ್ ಘಟಕಗಳು ಸ್ಥಗಿತಗೊಳ್ಳಲಿದೆ. ಒಂದು ಆರ್ ಎಮ್ ಸಿ ಅಂದರೆ ರೆಡಿ ಮಿಕ್ಸಿಂಗ್ ಪ್ಲ್ಯಾಂಟ್ ನಡೀತಾ ಇದೆ. ಅವರು ಅದನ್ನು ನಾನು ಸ್ಥಳಾಂತರನೂ ಮಾಡೋದಿಲ್ಲ, ಸ್ಥಗಿತನಗೊಳಿಸೋದಿಲ್ಲ ಅಂತ ಹೇಳುವಂಥದ್ದನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಾರೆ. ಅದಕ್ಕೆ ದೂರನ್ನು ಪರಿಗಣಿಸಿ ಅದನ್ನು ಎಷ್ಟು ಮಾಲಿನ್ಯ ಆಗ್ತಾಯಿದೆ ಅಂತ ಹೇಳೋದನ್ನು ಮಾನಿಟ್ರ್ ಮಾಡಿ ಅದು ನ ಸೂಕ್ತವಾದಂಥ ಕ್ರಮವನ್ನು ಜಿಲ್ಲಾಧಿಕಾರಿಗಳು ತಗೊಳ್ಳಲಿದ್ದಾರೆ.
ಮಾನವೀಯ ದೃಷ್ಟಿಯಿಂದ ಜನರ ಜನರ ಮತ್ತು ಎಮ್ ಎಲ್ ಎ ಅವರ ಆರೋಗ್ಯ ದೃಷ್ಟಿಯಿಂದ ನಾವು ಒಪ್ಕೊಂಡಿದ್ದೀವಿ.
ಮೇ ಅಂತ್ಯದವರೆಗೆ ಘಟಕದ ಮಾಲೀಕರು ಸಮಯಾವಕಾಶ ಪಡೆದಿದ್ದಾರೆ. ಇದಕ್ಕೆ ಗ್ರಾಮಸ್ಥರು ಕೂಡ ಒಪ್ಪಿದ್ದು, ಸದ್ಯಕ್ಕೆ ಪ್ರಕರಣ ಸುಖಾಂತ್ಯವಾಗಿದೆ. ಇನ್ನು ಸಿಮೆಂಟ್ ಮಿಕ್ಸಿಂಗ್ ಘಟಕದ ಬಗ್ಗೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ.